ಸಮಾಜ ಸೇವೆ ಹಾಗೂ ತುರ್ತು ಸಂದರ್ಭದಲ್ಲಿ ಆಪತ್ಮಾಧವನಂತೆ ಧಾವಿಸುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಡಿಸೆಂಬರ್ ಮೂರರಂದು ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸೌಮ್ಯ ಮಂಜುನಾಥ ಸ್ವಾಮಿ ತಿಳಿಸಿದರು ಚಿತ್ರದುರ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಚಿತ್ರದುರ್ಗದ ವಾಲ್ಮೀಕಿ ಭವನದಲ್ಲಿ ಡಿಸೆಂಬರ್ ಮೂರರಂದು ಸಾಧಕರಿಗೆ ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು ತುರ್ತು ಸಂದರ್ಭಗಳಲ್ಲಿ ನೆರವು ನೀಡುವ ಮೂಲಕ ಹಾಗೂ ರಸ್ತೆ ಅಪಘಾತಗಳನ್ನು ತಡೆಗಟ್ಟುವ ಕೆಲಸದಲ್ಲಿ ತೊಡಗಿಸಿಕೊಂಡಿರುವ ವ್ಯಕ್ತಿಯನ್ನು ಗುರುತಿಸಿ ಪ್ರತಿ ವರ್ಷ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟ್ರಸ್ಟ್ ಸ್ಥಾಪನೆಯಾಗಿದ್ದು ಇದುವರೆಗೂ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಜನರ ಜೀವ ರಕ್ಷಣೆ ಮಾಡಿದೆ ಎಂದರು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಡಿ ರಂಗಸ್ವಾಮಿ ಪ್ರಸನ್ನಕುಮಾರ್ ಶಿವಕುಮಾರ್ ಟಿ ಮೊಗಲಹಳ್ಳಿ ಅಂಬಿಕಾ ಪ್ರಸನ್ನ ಸುದ್ದಿಗೋಷ್ಠಿಯಲ್ಲಿ ಇದ್ದರು ನೆರವಾಗುವುದನ್ನು ರಸ್ತೆ ಅಪಘಾತದಲ್ಲಿ ಹಾಗೆ ತುರ್ತು ಪರಿಸ್ಥಿತಿಯಲ್ಲಿ ಅವರಿಗೆ ರಕ್ಷಣೆ ನೀಡಿ ಜಾಗೃತಿಯನ್ನು ಸಂಚಿವ ಸಂಚೀವಿ ಜೀವರಕ್ಷಕ ಟ್ರಸ್ಟ್ ಮಾಡ್ತಾ ಬಂದಿದೆ ಇದೀಗ ಬರುವ ಇಪ್ಪತ್ತ್ ಮೂರನೇ ತಾರೀಕು ಇದೇ ಬಿಸಿರುವ ತಿಂಗಳಿಂದ ಮೂರನೇ ತಾರೀಕು ವಾಲ್ಮೀಕಿ ಭವನದಲ್ಲಿ ಜೀವರಕ್ಷಕ ಪ್ರಶಸ್ತಿ ಪ್ರದಾನವನ್ನು ನಾವು ಕೊಡ್ತೀವಿ ಸನ್ಮಾನ್ಯ ಶ್ರೀ ಸಂತೋಷ್ ಸಾಹೇಬ್ರು ಕಾರ್ಮಿಕ ಸಚಿವರು ಕರ್ನಾಟಕ ಸರ್ಕಾರ ಜೀವರಕ್ಷಕ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ವಿ ಇದಕ್ಕೆ ಕಾರಣಗಳಿಂದ ಈಗಾಗಲೇ ನಾವು ಅನೇಕ ಪ್ರಕ್ರಿಯೆಗಳನ್ನ ಸಹ ವರದಿಯಾಗಿದೆ ಸಹ ಮಾಡಿದ್ವಿ ತಿಳಿಸಿದ್ವಿ ಮತ್ತೊಮ್ಮೆ ಹೇಳೋದು ಅಂತಂದ್ರೆ ಅವರ ಒಂದು ಅನೇಕ ಸಾಮಾಜಿಕ ಕಾರ್ಯಗಳು ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ಅವರು ನೀಡಿದಂತಹ ನೆರವು ಹಾಗೂ ರಕ್ಷಣೆಯನ್ನು ಗಮನಿಸಿ ನಮ್ಮ ಸಂಸ್ಥೆ ಅವರಿಗೆ ಜೀವರಕ್ಷಕ ಪ್ರಶಸ್ತಿ ಅಂತ ಹೇಳಿ ಪ್ರದಾನ ಮಾಡ್ತಾ ವಿಶೇಷವಾಗಿ ಹೇಳೋದು ಅಂತಂದ್ರೆ ಅವರು ನಮ್ಮ ನೆರೆಯ ರಾಜ್ಯ ಯಾವುದೇ ಸರ್ಕಾರದ ಸೂಚನೆಗಳಿಗೆ ಕಾಯಿದೆ ತಮ್ಮ ಒಂದು ಸ್ವಂತ ಖರ್ಚಿನಲ್ಲೇ ಅವರು ತಮ್ಮ ತಂಡವನ್ನು ರಚನೆ ಮಾಡಿಕೊಂಡು ಅಲ್ಲಿರುವಂತಹ ಏನು ಉದ್ದ ಪುಸ್ತಕದಲ್ಲಿ ಲೊಂದ್ರೆಗೊಳಗಾದವರಿಗೆ ನೆರವು ನೀಡುವಂತಹ ರಕ್ಷಣಾ ನೆರವು ನೀಡುವಂತಹ ರಕ್ಷಣಾ ಕಾರ್ಯವನ್ನು ಕೈಗೊಂಡಿದ್ದರು ಅದೇ ರೀತಿಯಲ್ಲಿ ಹಲವಾರು ಜೀವಗಳನ್ನು ಮುಂದಿಸುತ್ತಿದ್ದರು ಅದೇ ರೀತಿ ಕೇದಾರನಾಥದಲ್ಲಿ ಅತ್ಯ ಅತ್ಯಂತ ದೊಡ್ಡ ಪ್ರವಾಹ ಉಂಟಾದಂತಹ ಸಂದರ್ಭದಲ್ಲೂ ಸಹ ಅನೇಕ ಜೀವ ಹಾನಿಗಳನ್ನು ತಡೆಗಟ್ಟಿ ಜೀವಗಳನ್ನು ರಕ್ಷಿಸುವಂತಹ ಕೆಲಸವನ್ನು ಸಹ ಮಾಡಿದ್ರು ಹಾಗೆಯೇ ಒರಿಸ್ಸಾದಲ್ಲಿ ರೈಲು ದುರಂತ ಸಂಭವಿಸಿದಂಥ ಸಂದರ್ಭದಲ್ಲಿ ಸಹ ಅವರು ರಕ್ಷಣಾ ಕಾರ್ಯವನ್ನು ಕೈಗೊಂಡು ಆ ಅತ್ಯಂತ ದೊಡ್ಡ ದುರಂತ ನಮ್ಮ ಭಾರತ ದೇಶದಲ್ಲಿ ಒಂದು ಅತ್ಯಂತ ರೈಲು ತುಪ್ತ ರೈಲು ಹೇಳ್ಬೋದು ಆ ಸಂದರ್ಭದಲ್ಲೂ ಸಹ ಅವರು ಒಂದು ರಕ್ಷಣಾ ಕಾರ್ಯವನ್ನು ಕೈಗೊಂಡರು ಹಾಗೆ ಕರೋನಾ ಸಂದರ್ಭದಲ್ಲೂ ಸಹ ಜೀವಗಳ ರಕ್ಷಣೆಯನ್ನು ಮಾಡಿದಂಥದ್ದನ್ನು ನಾವು ನೋಡ್ಬೋದು ಈ ಒಂದು ಕಾರಣಕ್ಕಾಗಿ ಅವರಿಗೆ ಜೀವ ರಕ್ಷಕರು ಅಂತ ಹೇಳಿ ಪ್ರಶಸ್ತಿಯನ್ನ ಘೋಷಣೆ ಮಾಡಿದ್ರು ಎಲ್ಲರಿಗೂ ಸಹ ಅದು ಬಹಳ ಸಂತಸವನ್ನಾಗಿ ಹೋಗಿದ್ರು ನನಗೆ ತನ್ನದೇ ಆದ ನಿರ್ಬಂಧನೆಗೆ ಅವರ ಜೀವನವನ್ನು ಕಟ್ಟಿಕೊಂಡಲ್ಲಿ ಬಹಳ ಯಶಸ್ವಿಯನ್ನು ಸಾಧಿಸಿದ್ದಾರೆ ಅದೇ ರೀತಿ ನಮ್ಮ ಭಾರತದ ಆರ್ಥಿಕ ಅಭಿವೃದ್ಧಿಯ ಜೀವನ ರೈತರು ಆ ರೈತರ ಅಭಿವೃದ್ಧಿಗೆ ಬಹಳಷ್ಟು ಶ್ರಮಿಸಿದರೆ ತಮ್ಮದೇ ಸ್ವಂತ ಕೆಲಸದಲ್ಲಿ ಜೆ ಸಿ ಪಿಗಳನ್ನ ನೀಡಿರುವಂತದ್ದು ಈ ಒಂದು ಕೆಲಸವನ್ನು ಸಹ ಮಾಡಿದ್ದಾರೆ ಇನ್ನು ಉಳಿದಂತೆ ಅವರು ಕಾರ್ಮಿಕ ವರ್ಗಕ್ಕೆ ಅವರ ಕೊಡುಗೆ ಅತ್ಯದ್ಭುತ ಇದೆಲ್ಲದರ ಗಮನಿಸಿ ಈ ಒಂದು ಎಲ್ಲ ಜೀವಗಳ ರಕ್ಷಣೆ ಹಾಗೂ ಜೀವನೋಪಾಯಕ್ಕಾಗಿ ಅವರು ಮಾಡಿರುವಂತಹ ಅಗಣಿತ ಸೇವೆಯನ್ನ ಪರಿಗಣಿಸಿ ನಾವು ಅವರಿಗೆ ಜೀವನ ಪದ್ಧತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ ಈ ಮೂಲಕ ಕೇಳ್ಕೊಳ್ಳೋದು ಕೇಳ್ಕೊಳ್ಳೋದೇನೆಂದ್ರೆ ಚಿತ್ರದುರ್ಗದ ಸಮಸ್ತ ನಾಗರಿಕರು ಸಹ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮೂಡಿಸಬೇಕು ಹೇಳಿ ಈ ಮೂಲಕ ನಮ್ಮ ಇಡೀ